ಎಲ್ರಿಗೂ ನಮಸ್ಕಾರ. ಎಲ್ರಿಗೂ Edu world Kannada YouTube ಚಾನಲ್ಗೆ ಸ್ವಾಗತ. ಯಾರೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಈ ಒಂದು ಚಾನಲಲ್ಲಿ SLC, PUC ಮತ್ತು ಡಿಗ್ರಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಮಾಹಿತಿಗಳು ಮತ್ತು ಸ್ಕಾಲರ್ಶಿಪ್ಗಳ ಬಗ್ಗೆ ಮಾಹಿತಿ, ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ನೀಡ್ತೀವಿ. ಸೊ ಸುಮಾರಷ್ಟು ಜನ SSP ಸ್ಕಾಲರ್ಶಿಪ್ಪಲ್ಲಿ ಡೌಟನ್ನು ಕೇಳ್ತಾ ಇದ್ರಿ ಅಂತಂದರೆ, ಇವಾಗ SSP ಸ್ಕಾಲರ್ಶಿಪ್ಪಿಗೆ ಅಪ್ಲೈ ಮಾಡಿಬಿಟ್ಟು ಹತ್ತತ್ರ ಒಂದು ವರ್ಷ ಆಗ್ಲಿಕ್ಕೆ ಬಂತು, ಇನ್ನೂ ಕೂಡ ನಮಗೆ ಸ್ಕಾಲರ್ಶಿಪ್ ಅಮೌಂಟ್ ಬಂದುಬಿಟ್ಟು ಕ್ರೆಡಿಟ್ ಆಗಿಲ್ಲ ಅಂತ. ಸೊ ಹೌದು, ಇದು ನಿಮಗಷ್ಟೇ ಅಲ್ಲ, ಸುಮಾರಷ್ಟು ವಿದ್ಯಾರ್ಥಿಗಳೇನಪ್ಪ ಅಂತಂದರೆ ಇದನ್ನೇ ಫೇಸ್ ಮಾಡ್ತಾ ಇದ್ದಾರೆ. ಅಂತಂದರೆ SSP scholarship ಇನ್ನೂ ಕೂಡ ಬರ್ತಾ ಇಲ್ಲ, ಸುಮಾರಷ್ಟು ಜನಕ್ಕೆ ಸ್ಟೇಟಸಲ್ಲೂ ಕೂಡ ಏನೂ ತೋರಿಸ್ತಾ ಇಲ್ಲ. ಇನ್ನು ಕೆಲವೊಂದಿಷ್ಟು ಜನಕ್ಕೆ SSP ಸ್ಟೇಟಸಲ್ಲಿ ತೋರಿಸ್ತಾ ಇದೆ, ಆದರೆ ಅದು ಸುಮಾರು 6-7 ತಿಂಗಳಿಂದನೂ ಕೂಡ ಇನ್ನೂ ಅಮೌಂಟ್ ಬಂದುಬಿಟ್ಟು ಕ್ರೆಡಿಟ್ ಆಗಿಲ್ಲ. ಸೊ ಹಾಗಿದ್ರೆ ಇದೆಲ್ಲವೂ ಕೂಡ ಏನಕ್ಕೆ ಆಗ್ತಾ ಇದೆ, ಇದಕ್ಕೆಲ್ಲ ಏನು ಸೊಲ್ಯೂಷನ್ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ಕೊಡ್ತಾ ಹೋಗ್ತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಇಲ್ಲಿ ನಾನು ಎರಡು ವಿದ್ಯಾರ್ಥಿಗಳ ಒಂದು SSP ಸ್ಟೇಟಸನ್ನು ತೋರಿಸ್ತಾ ಇದ್ದೀನಿ. ಎರಡರಲ್ಲೂ ಏನು ಚೇಂಜಸ್ ಇದೆ ಅಂತಂದರೆ, ಎರಡರಲ್ಲೂ ಏನು ಡಿಫ್ರೆನ್ಸ್ ಇದೆ ಅನ್ನೋದ್ರ ಬಗ್ಗೆ ಕೂಡ ನಿಮಗೆ ನಾನು ಇನ್ ಡೀಟೇಲ್ ಆಗಿ ಹೇಳ್ತೀನಿ. ಸೊ ವಿಡಿಯೋನ ಹೊಸತಾ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನೋಡಿ, ಇವಾಗ ಈ ಒಂದು ಫಸ್ಟ್ ಒಂದು ವಿದ್ಯಾರ್ಥಿ ಒಂದು ಸ್ಟೇಟಸನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಸ್ಟೇಟಸಲ್ಲಿ ಏನಿದೆ ಅನ್ನೋದನ್ನು ನೀವು ಸ್ವಲ್ಪ ಗಮನವಿಟ್ಟು ನೋಡಿ. ಇದರಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಏನು SSPಯಲ್ಲಿ ಡಿಫ್ರೆನ್ಸ್ ಆಗಿದೆ ಅಥವಾ SSPಯಲ್ಲಿ ನಾವು ಇನ್ನೂ ಕೂಡ ಏನನ್ನ ಇದು ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಸೊ ಇಲ್ಲಿ ಬಂದ್ಬಿಟ್ಟು ಈ ಒಂದು ಸ್ಕಾಲರ್ಶಿಪ್ ಸ್ಟೇಟಸ್ ಏನಂತಂದರೆ ಅಪ್ಲಿಕೇಶನ್ ಕಾಲೇಜಿಂದ ವೆರಿಫೈ ಆಗಿದೆ. ಅಷ್ಟೇ ಅಲ್ಲ, ಈ ಒಂದು ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಬಂದ್ಬಿಟ್ಟು ಡಿಪಾರ್ಟ್ಮೆಂಟ್ ಅಂದರೆ ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದನೂ ಕೂಡ ಅಪ್ರೂವ್ ಆಗಿಬಿಟ್ಟು ಸ್ಕಾಲರ್ಶಿಪ್ ಅಮೌಂಟ್ ಬಂದ್ಬಿಟ್ಟು ಏನಂತಂದರೆ ಅಪ್ರೂವ್ಡ್ ಆಗಿದೆ. ಅಂದರೆ ಇನ್ನೂ ಕೂಡ ಅಮೌಂಟ್ ಕ್ರೆಡಿಟ್ ಆಗಿಲ್ಲ. ನೋಡ್ಬೋದು, 21,900, ಸಾರಿ, 21,396 ರೂಪಾಯಿ ಅನ್ನೋದು ಇದು ಅಪ್ರೂವ್ ಆಗಿದೆ. ಬಟ್ ಕೆಳಗಡೆ ನೋಡ್ಬೋದು, ಪೇಮೆಂಟ್ ಇನಿಷಿಯೇಷನ್ ಸ್ಟೇಟಸಲ್ಲಿ ಎಲ್ಲವೂ ಕೂಡ ನೋ ನೋ ಅಂತ ಇದೆ. ಅಮೌಂಟ್ ಕೂಡ ಇನ್ನೂ ಕ್ರೆಡಿಟ್ ಆಗಿಲ್ಲ. ಆದರೆ ಇದನ್ನು ಅಪ್ಲೈ ಮಾಡಿರೋ ಡೇಟ್ ನೋಡಿ, 9-11-2024. ಸೊ ಈ ಒಂದು ಸ್ಕಾಲರ್ಶಿಪ್ ಅಪ್ಲೈ ಮಾಡಿಬಿಟ್ಟು ಸುಮಾರು 8-9 ತಿಂಗಳಾಗಿದೆ, ಇನ್ನೂ ಕೂಡ ಸ್ಕಾಲರ್ಶಿಪ್ ಅಮೌಂಟ್ ಕ್ರೆಡಿಟ್ ಆಗಿಲ್ಲ. ಆದರೆ ಅಮೌಂಟ್ ಬಂದುಬಿಟ್ಟು ಅಪ್ರೂವ್ ಆಗಿದೆ. ಸೊ ಹಾಗಿದ್ರೆ ಇಲ್ಲಿ ನೀವು ಈ ಒಂದು ಸ್ಟೇಟಸನ್ನು ನೋಡಿದ್ರಿ. ಸೊ ಇವಾಗ ನಿಮಗೆ ಇನ್ನೊಂದು SSP ಸ್ಟೇಟಸನ್ನು ನಾನು ನಿಮಗೆ ತೋರಿಸ್ತೀನಿ. ಎರಡರಲ್ಲೂ ಏನು ಡಿಫ್ರೆನ್ಸ್ ಇದೆ ಅನ್ನೋದನ್ನು ನೋಡಿ. ಅದೇ ರೀತಿ ಸುಮಾರಷ್ಟು ವಿದ್ಯಾರ್ಥಿಗಳು ಏನು ಕೇಳ್ತಂದರೆ, 2025-26 ಸ್ಕಾಲರ್ಶಿಪ್ ಏನಾದರೂ ಸ್ಟಾರ್ಟ್ ಆಗಿದೆ ಅಂತ. ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಹಾಕಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೆಪ್ಟೆಂಬರ್ 30 ಬಂದುಬಿಟ್ಟು ಲಾಸ್ಟ್ ಡೇಟ್ ಆಗಿರುತ್ತೆ. ಯಾರಿನ್ನೂ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿಲ್ಲ, ಈ ಕೂಡಲೇ ಹೋಗ್ಬಿಟ್ಟು SSP ಪೋರ್ಟಲಲ್ಲಿ ನಿಮ್ಮ ಒಂದು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡ್ಕೊಳ್ಳಿ. ಅದೇ ರೀತಿ ಯಾರೆಲ್ಲ ಲೇಬರ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಗೆ ಎಲಿಜಿಬಲ್ ಆಗಿರುವಂತಹ ವಿದ್ಯಾರ್ಥಿಗಳಿದ್ದಾರೆ, ಅಂದರೆ ನಿಮ್ಮ ಪೇರೆಂಟ್ಸ್ದು ಲೇಬರ್ ಕಾರ್ಡ್ ಇದೆ ಅಂದರೆ ನೀವು ಲೇಬರ್ ಸ್ಕಾಲರ್ಶಿಪ್ಪಿಗೆ ಎಲಿಜಿಬಲ್ ಇರ್ತೀರಾ. ನೀವು ಕೂಡ SSP ಅಲ್ಲಿ ಅಪ್ಲಿಕೇಶನ್ ಹಾಕೋದು, ಬೇರೆ ಎಲ್ಲೂ ಕೂಡ ಅಪ್ಲಿಕೇಶನ್ ಹಾಕಲಿಕ್ಕೆ ಹೋಗಬೇಡಿ. ಸೊ ನೋಡ್ಬೋದು, ಈ ಎರಡನೇ ಸ್ಕಾಲರ್ಶಿಪ್ ಸ್ಟೇಟಸ್ ಅಲ್ಲಿ ಏನಿದೆ ಅಂತಂದರೆ, ಇದನ್ನು ಅಪ್ಲೈ ಮಾಡಿಬಿಟ್ಟು 26-10-2024, ಅಂದರೆ ಫಸ್ಟ್ ಸ್ಕಾಲರ್ಶಿಪ್ ಅಪ್ಲೈ ಮಾಡಿ ಮಾಡಿರುವಂತಹ ಮುಂಚೆನೇ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿತ್ತು. ಸರಿ, ಸುಮಾರು ಒಂದು ತಿಂಗಳ ಮುಂಚೆ ಈ ಒಂದು ಇವಾಗ ನಾನು ತೋರಿಸ್ತಾ ಇರುವಂತಹ ಅಪ್ಲಿಕೇಶನ್ ಏನಾಗಿದೆ ಅಂದರೆ ಸಬ್ಮಿಟ್ ಆಗಿದೆ. ಆದರೆ ಇಲ್ಲಿ ನೋಡ್ಬೋದು, ಈ ಒಂದು ಅಪ್ಲಿಕೇಶನಲ್ಲಿ ಯಾವುದೇ ಕೂಡ ಸ್ಕಾಲರ್ಶಿಪ್ ಅಮೌಂಟ್ ಏನು ಕ್ರೆಡಿಟ್ ಆಗಿಲ್ಲ. ಸೊ ಯಾಕೆ ಇದು ಅಪ್ಲೈ ಮಾಡಿಬಿಟ್ಟು 10 ತಿಂಗಳಾಗಿದೆ, ಇಲ್ಲಿ ಏನೂ ಕೂಡ ಆಗಿಲ್ಲ. ಅದನ್ನು ಅಪ್ಲೈ ಮಾಡಿಬಿಟ್ಟು 9 ತಿಂಗಳಾಗಿದೆ. ಆದರೆ ಅಲ್ಲಿ ಸುಮಾರು 6 ತಿಂಗಳ ಹಿಂದೆನೇ ಸ್ಕಾಲರ್ಶಿಪ್ ಅಮೌಂಟ್ ಅಪ್ರೂವ್ ಆದರೂ ಆಗಿದೆ. ಏನು ಚೇಂಜಸ್ ಅಂತಂದರೆ, ಇದು ಬಂದ್ಬಿಟ್ಟು ನಿಮ್ಮ ಒಂದು District Backward Classes Welfare Department ಅಥವಾ ತಾಲೂಕು ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವರು ಮಾಡಬೇಕಾಗಿರುವಂತಹ ಕೆಲಸ. ನೋಡಿ, ಇವಾಗ ಸುಮಾರಷ್ಟು ಬೆಳಗಾವಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ, ಎಜುಕೇಷನ್ ಮಾಡುವಂತಹ ವಿದ್ಯಾರ್ಥಿಗಳ ಸ್ಟೇಟಸ್ ಇನ್ನೂ ಕೂಡ ಅಪ್ರೂವ್ ಆಗಿಲ್ಲ. ಅದೇ ಹುಬ್ಳಿ ಧಾರವಾಡ ವಿದ್ಯಾರ್ಥಿಗಳ ಸ್ಟೇಟಸ್ ಅಪ್ರೂವ್ ಕೂಡ ಆಗಿದೆ, ಅವರಿಗೆ ಸ್ಕಾಲರ್ಶಿಪ್ ಅಮೌಂಟ್ ಕೂಡ ಕ್ರೆಡಿಟ್ ಆಗಿದೆ. ಸೊ ಯಾರು ಇನ್ನೂ ಸ್ಕಾಲರ್ಶಿಪ್ ಅಮೌಂಟ್ ಅಪ್ರೂವ್ ಕೂಡ ಆಗಿಲ್ಲ, ಸೊ ಆದಷ್ಟು ಬೇಗ ಹೋಗ್ಬಿಟ್ಟು ನಿಮ್ಮ ಒಂದು ತಾಲೂಕು ಆಫೀಸಲ್ಲಿ ಅಪ್ಲಿಕೇಶನನ್ನು ಅಪ್ರೂವ್ ಮಾಡಿಸ್ಕೊಳ್ಳಿ. Thank you.